ಹೋಗ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇವಾಗ ಯಾರೂ ಜಾಯಿಂಟ್ ಫ್ಯಾಮಿಲಿನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಈಗಿನ ಟ್ರೆಂಡಲ್ಲಿ.
ಹೌದು.
ನಾನು ಇಷ್ಟಪಟ್ಟೆ ಆಯಿತು, ಜಾಯಿಂಟ್ ಫ್ಯಾಮಿಲಿ ಇಷ್ಟಪಟ್ಟೆ ಮದುವೆ ಮಾಡ್ಕೊಂಡಿದ್ದು, ಏನು ಒಬ್ರೊಬ್ಬರೇ ಇರ್ತಾರೆ ಅಂತ ಹೇಳಿ.
ಹ್ಮ್. ಮನೇಲಿ ಯಾರೆಲ್ಲ ಇರ್ತಾ ಇದ್ರು ಗಂಡನ ಮನೇಲಿ?
ಅತ್ತೆ, ಮಾವ, ಅವ್ರ ತಂಗಿ, ಇವರು, ಅಣ್ಣ, ಅತ್ತಿಗೆ, ಇಬ್ಬರು ಮಕ್ಕಳು
ಹ್ಮ್. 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 ಓಕೆ, ಇಷ್ಟೂ ಜನ ಒಟ್ಟಿಗೆ ಜೀವನ ಮಾಡ್ತಾ ಇದ್ರು.
ಒಟ್ಟಿಗೆ ಇರ್ತೀವಿ. ಹೌದು.
ಓಕೆ, ಅತ್ತೆ ಏನೇನೆಲ್ಲ ನಿಮಗೆ ಟಾರ್ಚರ್ ಕೊಟ್ಟರು?
ಸ್ಟಾರ್ಟಿಂಗಲ್ಲೇ ಬೇಸಿಕ್ ಥಿಂಗ್ಸ್ ತಂದಿಲ್ಲ ಅಂತೇಳಿ ಡೈರೆಕ್ಟಾಗಿ ತವ್ರ ಮನೆಯೇ ಬೈತಾರೆ.
ಸರಿ.
ಆಮೇಲೆ ಹೋಗ್ತಾ ಹೋಗ್ತಾ ದೀಪಾವಳಿ ಬರುತ್ತೆ, ಇಷ್ಟು ಕೊಟ್ಟಿದ್ರು ದೀಪಾವಳಿ ಕೊಟ್ಟಿಲ್ಲ ಅಂತ ಹೇಳಿ ಬೈತಾರೆ ತವ್ರ ಮನೆ ಬಗ್ಗೆನೇ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದಾದಮೇಲೆ ಅವ್ರ ಮನೇಲಿ ತಿಂಗ್ಳಿಗೆ ಹತ್ತು ಲಕ್ಷ ಆದಾಯ ಇದೆ ಎಲ್ಲರಿಂದನೂ.
ಹ್ಮ್. ಹ್ಮ್.
ಬಟ್ ಅವ್ರ ಮನೇಲಿ ಹೆಂಗೆ ಅಂದರೆ ಒಂಬತ್ತು ಜನಕ್ಕೆ ಚಿಕ್ಕ ಮಗುನೂ ಇದೆ, ಅದು ಸೇರಿಸಿ ಹಾಲು ಎಷ್ಟು ಕೊಡಬೇಕಾಗುತ್ತೆ, ಅದು ಸೇರಿಸಿ ನಮ್ಮ ಒಂಬತ್ತು ಜನಕ್ಕೆ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು,
ಓಕೆ, ಒಂದು. ಓ.
ಮತ್ತು ಹಣ್ಣು ತರಕಾರಿ ಎಲ್ಲ ಟ್ವೆಂಟಿ ರುಪೀಸ್ ಒಳಗಡೆ ಯಾವುದಿರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಟೊಮೆಟೊನೂ ಅಷ್ಟೇ, ಕೊಳ್ತು ಚಿಕ್ಕದು ಟ್ವೆಂಟಿ ರುಪೀಸ್, ಹುಳ ಬಂದು ಕೊಳ್ತೋಗಿರೋದು ಯೂಸ್ ಮಾಡೋದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಒಂದ್ಸಲಿ ಪಪಾಯ ತರಿಸಿದ್ರು, ನನಗೆ ಗೊತ್ತಿಲ್ಲ, ಕಟ್ ಮಾಡಿ ಒಂದು ತೊಟ್ಟಿಗೆ ಊಟ ಮಾಡ್ತಿದ್ದೆ, ಊಟ ಮಾಡ್ಕೊಂಡು. ಅದಕ್ಕೆ ಅವರು ಎಲ್ಲ ನಿನ್ನ ಹೆಂಡ್ತಿನೇ ತಿಂದ್ಬಿಟ್ಲು, ಈ ಥರ ಅಂದರೆ ಹೆಂಗೆ ಅಂತ ಹೇಳಿ ಇಂಡೈರೆಕ್ಟಾಗಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಾನು ಹೋಗಲಿ ಬಿಡಂದೆ. ಆಮೇಲೆ ಬರ್ತಾ ಬರ್ತಾ ಹಿಂಗೆ, ಆಮೇಲೆ ಸಾರು ಮಾಡೋಕೆ ಹೋದರೆ ಬೇಳೆ ಎತ್ತಿಕ್ಬಿಡೋದು ವಾಪಸ್ಸು, ಆ ವಸ್ತುಗಳ ಔಸಿಟ್ಬಿಡೋದು, ಇನ್ನೇನಾದ್ರು ಚಾಟ್ಸ್ ಮಾಡೋಕೆ ಹೋಗ್ತೀವಿ ಅಂದರೆ ಅದ್ಯಾಕೆ ಇದ್ಯಾಕೆ ಅಂತ ಬಂದು ಅವರೇ ಕಳಿಸ್ಬಿಡೋದು ಮಾಡೋದು, ಇದೇ ಥರ ಇತ್ತು.
ಹ್ಮ್. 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 ಹ್ಮ್.
ನಾನು ಅಷ್ಟೊಂದು ಯಾವುದೂ ಯೂಶ್ವಲಾಗಿ ತೊಗೊಳ್ಳಲ್ಲ, ಅಳು ಬಂದರೆ ಅತ್ಬಿಡ್ತೀನಿ, ಮತ್ತು ನಾರ್ಮಲಾಗೇ ಇರ್ತೀನಿ, ಹಾಗೆ ಆಕ್ಸೆಪ್ಟ್ ಮಾಡ್ಕೊಂಡು ಬಂದೆ.
ಹ್ಮ್. ಹ್ಮ್. ಓಕೆ. ಈಗ ಅತ್ತೆ ನಿಮಗೆ ಯಾವ ರೀತಿಯಾಗಿ ಟಾರ್ಚರ್ ಕೊಟ್ಟರು?
ಹೊಡೆದಿದ್ರು ಸ ಹೊಡೆದಿದ್ರು ಮ್ಯಾಮ್.
ಹೊಡೆದು ಕೂಡ ನಿಮ್ಮ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ.
ಹೌದು. ಅದೇ ಇವಾಗ ಬೇಜಾರಾದ ಹೆಣ್ಮಕ್ಳು ಯಾರ ಹತ್ರ ಹೇಳ್ಕೋಬೇಕು? ತಾಯಿ ಹತ್ರ ಹೇಳ್ಕೋಬೇಕು.
ತಾಯಿ ಹತ್ರ ಹೇಳ್ಕೋಬೇಕು, ಹೌದು.
ನಿಮ್ಮಮ್ಮಗೆ ಫೋನ್ ಮಾಡಿ ಎಲ್ಲ ಹೇಳ್ತೀಯಾ, ತಾಯಿನೇ ಹುಳಿ ಹಿಂಡ್ಬಿಡುತ್ತೆ ನಿನಗೆ, ಏನಕ್ಕೆ ಹೇಳ್ಕೊಳ್ಬೇಕು, ನೀನು ಹೇಳೋದೆಲ್ಲ ಸುಳ್ಳು ಅಂತ ಹೇಳಿ ಕೈ ಎತ್ತಿ ಹೊಡೆದಿದ್ರು.
ಹ್ಮ್ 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 ಹ್ಮ್. ಹ್ಮ್. ಸರಿ. ಮಾವ ಕೂಡ ಇದ್ರು ಅಂತ ಹೇಳಿದ್ರಿ.
ಮಾವ ಕೂಡ ಇದ್ದಾರೆ.
ಮಾವ ನಿಮ್ಮ ಜೊತೆ ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ರು? ಅದೇ ಅತ್ತೆ ಥರನೇ ಅವರು ಬಿಹೇವ್ ಮಾಡ್ತಿದ್ರು?
ಜಾಸ್ತಿ ಕಿರುಕುಳ ಅಣ್ಣ ಇವ್ರದ್ದು, ತಂಗಿ ಅತ್ತೆದೇನೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಮಾವ ಏನಂತ ಅಂದರೆ ಅವರು ಒಂದೊಂದ್ಸಲಿ ಮಾಡೋರು.
ಸಪೋರ್ಟ್ ಮಾಡ್ತಿರ್ಲಿಲ್ಲ.
ಇವಾಗ ಬೇಜಾರಾಗಿ ಹೊರ್ಗಡೆ ಕುತ್ಕೊಂಡ್ರೆ, ಏನಕ್ಕಮ್ಮ ನಿಮ್ಮ ಮನೇಲಿ ಡ್ರಾಮಾ ಬರ್ಕೊಟ್ಟಿದ್ದಾರೆ, ನೀ ಸ್ಕ್ರಿಪ್ಟ್ ಬರ್ಕೊಟ್ಟಿದ್ದಾರೆ, ನೀ ಇಲ್ಲಿ ಬಂದು ಡ್ರಾಮಾ ಮಾಡ್ತೀಯಾ, ಯಾಕೆ ಇಲ್ಲಿ ಕುತ್ಕೋಬೇಕು?
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರಣ್ಣ ಕಂಪ್ಲೇಂಟ್ ಬೇರೆ ಮಾಡಿದರು ಅವ್ರ ಫ್ಯಾಮಿಲಿಗೆ ಹೊಡೆದಾಗ.
ಹ್ಮ್.
ಅವ್ರ ಮನೇಲಿ ಫಂಕ್ಷನ್ ಇತ್ತು, ಆವಾಗ ಬಂದು ಅವರೆಲ್ಲ ನೋಡ್ತಾರೆ ಅಂತ ಹೇಳಿ ಅವ್ಳು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ಲು ಅಂತ ಹೇಳಿ ಅವ್ರ ಫ್ಯಾಮಿಲಿಗೆಲ್ಲ ಹಬ್ಸಿದ್ರು.
ಹ್ಮ್. ಓಹ್! ಓಕೆ. ಈಗ ನಿಮ್ಮ ಗಂಡ ನಿಮ್ಮ ಜೊತೆ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು? ಅವ್ರು ಮಾಡ್ತಾ ಇರುವಂತಹ ಆರೋಪ ನಾವು ನೋಡಿದ್ದೀವಿ, ಅದನ್ನ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ನಿಮ್ಮ ಗಂಡ ನಿಮ್ಮ ಜೊತೆಯಲ್ಲಿ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು? ಯಾಕೆಂತಂದ್ರೆ ಯಾವುದೇ ಹೆಣ್ಣು ಮೊದಲಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಎಲ್ಲ ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ಕೂಡ ಬಿಟ್ಟು ಬಂದಿರ್ತೀವಿ. ಹೊಸ ಮನೆ ನಮಗೆ ಹೊಸದು, ಎಲ್ಲವೂ ಕೂಡ ಹೊಸದು. ಯಾರು ಸಪೋರ್ಟ್ ಮಾಡಲಿ ಬಿಡಲಿ, ನನ್ನ ಗಂಡ ನನಗೆ ಸಪೋರ್ಟ್ ಮಾಡ್ತಾನೆ ಅನ್ನೋ ಒಂದಷ್ಟು ನಂಬಿಕೆಗಳು ಇದ್ದೇ ಇರುತ್ತೆ. ಅದು ಎಲ್ಲ ಹೆಣ್ಣು ಮಕ್ಕಳ ಜೀವನದಲ್ಲೂ ಆ ನಂಬಿಕೆ ಇದ್ಕೊಂಡೇ ಮದುವೆ ಆಗಿ ಬೇರೆ ಮನೆಗೆ ಹೋಗೋದು. ಸೊ ನಿಮ್ಮ ಗಂಡ ನಿಮ್ಮ ಜೊತೆಯಲ್ಲಿ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ರು, ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ನೀವು ಹೇಳಿದ್ ಕರೆಕ್ಟಾ ಮ್ಯಾಮ್, ಯಾರು ಹೆಂಗಾದರೂ ಇಲ್ಲಿ ಗಂಡನೇ ಫಸ್ಟ್ ಇಂಪಾರ್ಟೆಂಟ್, ಅವನ್ನ ನಂಬ್ಕೊಂಡೇ ಹೋಗಿರ್ತೇವೆ ನಾವು.
ಹೌದು.
ಇವಾಗ ಮನೇಲಿದ್ದೇವೆ ಅಂತ ಅಂದರೆ ಈಗ ನೋಡ್ತಿರ್ತಾರೆ, ರೂಮಲ್ಲಿ ಕುತ್ಕೊಂಡು ವರ್ಕ್ ಮಾಡಲಿ ಏನು ಮಾಡಲಿ ನೋಡ್ತಿರ್ತಾರೆ ಕಂಡೀಷನ್.
ಹ್ಮ್
ಇವಾಗ ನಾನು ಕೆಲಸ ಮಾಡ್ತಿರ್ತೀನಿ, ಅದಕ್ಕೆ ಅವ್ರ ಅದಕ್ಕೇನೋ ಕೆಲಸ ಮಾಡ್ತಿರ್ತಾರೆ, ಅವ್ರ ಅವ್ರ ತಂಗಿನೂ ಇರ್ತಾರೆ ಅಂದ್ಕೊಳ್ಳಿ.
ಹ್ಮ್
ಇವಾಗ ನಾವೆಲ್ಲ ಕೆಲಸ ಮಾಡಿದ್ರೆ ಅವ್ರು ನೋಡಿರ್ತಾರೆ.
ಹ್ಮ್
ಒಂದು ಹೇಳೋದೇನಂತ ಹೇಳಿದ್ರೆ, ಇವಾಗ ನಾನು ಕೆಲಸ ಮುಗಿಸಿ ಸುಸ್ತಾಯ್ತಂತ ಹೋಗಿರ್ತೀನಲ್ವ, ಅವಳ ತಂಗಿ ಕೆಲಸ ಮಾಡಲಿಲ್ಲ ಅಂದಾಗ ನಾವು ಕ್ವಶನ್ ಮಾಡಿರಲಿಲ್ಲ, ಬಿಡು ಅವ್ರದ್ದೇನೋ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿದಾಗ ಅವ್ರಮ್ಮ ಏನೋ ಹೇಳ್ತಾರೆ ಬೆಳಗ್ಗೆ ಬೆಳಗ್ಗೆನೇ ಎದ್ದು, ನೋಡು ಏಳುವರೆ ಆಗಿದೆ ಅವಳಿನ್ನೂ ಮಲಗಿದಾಳೆ, ಯಾಕೆ ಮನೆ ಕೆಲಸ ಮಾಡೋರು ಯಾರು ಅಂತ ಬಾಗ್ಲಾಕೊಂಡು ಹೇಳಿದ್ರೆ, ನಾನು ಹತ್ತುವರೆ ತನಕ ಅಡುಗೆ ಮಾಡಿ ಹೋಗಿರ್ತೀವಿ ಮನೇಲಿ, ಇನ್ನೇನು ಆಫೀಸ್ ಇಲ್ಲ ಅಂತ ಹೇಳಿ ಆಫೀಸಿಗೆ ಮುಂದೆ ಹೋಗ್ತೀವಿ ಅಂತ ಹೇಳಿ ಏಳುವರೆ ಮ್ಯಾಕ್ಸಿಮಮ್ ಎದ್ದು ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಅವ್ರ ತಂಗಿ ಹತ್ತು ಗಂಟೆ ತನಕ ಮಲ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ಹನ್ನೊಂದು ಗಂಟೆ ತನಕ ನಾವೆಲ್ಲ ಮಾಡಿದರೆ ನಮ್ಮದೇ ತಪ್ಪಿರುತ್ತೆ.
ಕೇಳಲ್ಲ. ಓಕೆ.
ಅದನ್ನು ಇವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು.
ಹ್ಮ್
ಮತ್ತು ಅವ್ರ ತಂಗಿ ಅವ್ರ ತಾಯಿ ಬಂದುಬಿಟ್ಟು ಆ ಫೋಟೋ ಎಲ್ಲ ತೋರಿಸ್ತೀನಿ, ಇಷ್ಟೆಷ್ಟು ಅನ್ನ ಮಾಡಿದ್ರು ಇದು ಜಾಸ್ತಿ ಆಗೋಯ್ತು, ಕಳ್ ಥರ ಇದೆ, ನಾವು ಇಬ್ರಿಬ್ರು ತಿಂತೀವಿ ಇದನ್ನು, ಮನೆ ಮಂದಿ ಎಲ್ಲ ತಿಂತೀವಿ ಅಂತ ಹೇಳಿದಾಗ ಇವ್ರು ಅದನ್ನು ಹೊಡೆಯೋಕ್ಕೆ ಅಂತ ಬಂದಾಗ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಇದು ಎಷ್ಟು ನನಗೆ ಫಸ್ಟ್ ಆಫ್ ಆಲ್ ಈಗ ನಾನು ಅಡುಗೆ ಕಲಿತಾ ಇದ್ದೀನಿ, ಅದ್ರಲ್ಲಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡಿಕೊಂಡು ತಂದೆ ತಾಯಿ ಮನೇಲಿ ಹೆಂಗೆಂಗೋ ಬೆಳೆದಿರ್ತೀವಿ, ಇಲ್ಲಿ ಸಡನ್ನಾಗಿ ಬಂದ್ಬಿಟ್ಟು ಹಂಗೆ ಮಾಡಬೇಕಂದ್ರೆ ಅದನ್ನು ನಾವು ಅರ್ಥ ಮಾಡಿಕೊಂಡು ಅಷ್ಟೇ ಕಂಜೂಸ್ತನಾಗಿ ಬೆಳಿತಿದ್ದೀವಿ.
ಹ್ಮ್ ಹೌದು, ಅಪ್ಪ ಅಮ್ಮ ಮುದ್ದಾಗಿ ಪ್ರೀತಿಯಿಂದ ಬೆಳೆಸಿರ್ತಾರೆ.
ಅಂದರೆ ಅಡ್ಜಸ್ಟ್ ಆಗಿ ಹೋಗ್ತಿರ್ಬೇಕಾದ್ರೆ ಈ ವ್ಯಕ್ತಿ ಅರ್ಥ ಮಾಡ್ಕೋಬೇಕು.
ಹ್ಮ್
ಎಲ್ಲದಕ್ಕೂ ನಾನು ದೊಡ್ಡವನು, ನನ್ನ ಗಂಡಸು, ನನ್ನ ಬಾಯ್ ಅಂತ ಹೇಳಿದರೆ ಅದು ಯಾವುದೋ ಅದು ಫ್ಯಾಮಿಲಿಲಿ ವರ್ಕೌಟ್ ಆಗಲ್ಲ.
ಹ್ಮ್ ಹ್ಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.